Kannada ಸಿನಿಮಾರಂಗದ ಖ್ಯಾತ ನಾಯಕಿ ನಟಿ ಆದಂಥ ಗೀತಾ ಅವರು ಇಂದು ನೆನಪಾಗಿ ಮಾತ್ರ ಉಳಿದಿದ್ದಾರೆ ಅಂತ ಹೇಳ್ಬೋದು. ಹೌದು, ಚಿತ್ರರಂಗದಲ್ಲಿ ಅವರು ಕೂಡ ಎಲ್ಲೂ ಕೂಡ ಈಗ ಕಾಣಸಿಗೋದೇ ಇಲ್ಲ, ನೀವು ಗಮನಿಸಿರ್ಬೋದು. ಆದರೆ ಹಾಗೆ ನೆನಪಾಗಿ ಉಳಿಯಲು ಕಾರಣ ಏನು, ಏನಾಯ್ತು ಇವರಿಗೆ ಅಂತ ನೋಡಾಡ್ತಾ ಬಂದರೆ, ನಟಿ ಗೀತಾ ಅವರು ನಾಗಿಣಿ ಎಂಬ ಸಿನಿಮಾವನ್ನು ಕೂಡ ಮಾಡಿದ್ರು. ಸುಮಾರು ಮುನ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಮಾಡಿದ್ರು. ಒಂದಾಗೋಣ ಬಾ, ಹೊಸ ಬೆಳಕು, ಬಾಂಧವ್ಯ, ನಟರಾಜ, ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು, ಬ್ಲಾಕ್ ಬಸ್ಟರ್ ಸಿನಿಮಾಗಳನ್ನು ಕೂಡ ಕೊಟ್ಟರು ಅಂತ ಹೇಳ್ಬೋದು. ಇನ್ನು ಮೂಗನ ಸೇಡು ಸಿನಿಮಾನು ಕೂಡ ಅತಿ ದೊಡ್ಡ ಮಟ್ಟಿಗೆ ಅವರಿಗೆ ಬ್ರೇಕನ್ನು ಕೂಡ ತಂದು ಕೊಡ್ತು. ಇಂಥ ಅದ್ಭುತವಾದ ನಟಿ ಏಕಾಗಿ ಕಣ್ಮರೆ ಸಹ ಆದರು. ಅವ್ರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎಲ್ಲೂ ಚಿತ್ರಗಳಲ್ಲಿ ಕಾಣಿಸ್ಕೊಳ್ಳಿಲ್ಲ. ದರ್ಶನ್ ಒಂದು ಸಿನಿಮಾದಲ್ಲಿ ಮಾತ್ರ, ಬೃಂದಾವನದಲ್ಲಿ ಮಾತ್ರ ಎರಡು ಸಾವಿರದ ಒಂಬತ್ತರಲ್ಲಿ ಕಾಣಿಸ್ಕೊಂಡಿದ್ದು ಬಿಟ್ಟರೆ ಇನ್ನು ಎಲ್ಲೂ ಕೂಡ ಕಾಣಿಸ್ಕೊಳ್ಳಿಲ್ಲ. ಆ ಸಂದರ್ಭದಲ್ಲಿ ಗೀತಾ ಅವರು ತುಂಬಾ ಬೋಲ್ಡಾಗಿ ಕೂಡ ಅಭಿನಯ ಮಾಡಿದರು. ಇಡೀ ಸೌತ್ ಇಂಡಸ್ಟ್ರಿಯಲ್ಲಿ ಕೂಡ ಮಿಂಚಿನ ಸಂಚಾರವನ್ನು ಮಾಡಿದ್ರು ಅಂತ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಟಿ ಸದ್ಯ ಏಕಾಏಕಿ ಕಣ್ಮರೆಯಾಗಿ ಹದಿನೈದು ಹದಿನಾರು ವರ್ಷಗಳಾಗಿ ಹೋಯಿತು. ಸದ್ಯ ಈಗ ಚೆನ್ನೈನಲ್ಲಿ ಇವರು ವಾಸವಾಗಿದ್ದಾರೆ ಎಂಬ ಮಾಹಿತಿ ಇರುವಂಥದ್ದು. ಸ್ವಂತ ಉದ್ಯಮವನ್ನು ಮಾಡಿ ಸಾಕಷ್ಟು ಜನ ಕೆಲಸನೂ ಕೂಡ ಕೊಟ್ಟಿದ್ದಾರೆ. ಮತ್ತು ಅವ್ರ ಅವರ ಪತಿನೂ ಕೂಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಕೂಡ ಅಂತ ಹೇಳಲಾಗುತ್ತೆ. ಇನ್ನು ರಿಯಲ್ ಎಸ್ಟೇಟ್ಗಳನ್ನು ಕೂಡ ಮಾಡ್ತಿದ್ದಾರೆ ಅಂತ ಸಹ ಹೇಳಲಾಗುತ್ತೆ. ಹಾಗೆ ನೀವೇನಂತ ಅವ್ರ ಬಗ್ಗೆ ದಯವಿಟ್ಟು ಕಮೆಂಟ್.